ನಮಸ್ಕಾರ. ಬೊಜ್ಜಿನ ಬಗ್ಗೆ ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ಹೊಟ್ಟೆಯ ಬೊಜ್ಜಿಗೆ ಮತ್ತೆ ಇನ್ನು ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಾಗಿತ್ತು. ಇಂದು ಇನ್ಯಾವ ಪ್ರಶ್ನೆ ಇದೆ ಅಂತ ನೋಡೋಣ.
ಒಬ್ರು ಕೇಳ್ತಾ ಇದ್ದಾರೆ, ನಾವು ಮಾಡದೇ ಇರೋ ಪ್ರಯತ್ನ ಇಲ್ಲ, ಆದ್ರೂ ಕೂಡ ಬೊಜ್ಜು ಕಮ್ಮಿ ಆಗ್ತಾ ಇಲ್ಲ, ಹೆಚ್ಚೇ ಆಗ್ತಾ ಇದೆ, ಇದಕ್ಕೇನ್ ಪರಿಹಾರ ಅಂತ.
ಹೌದು, ಅದು ಹಾಗಾಗತ್ತೆ. ಕೆಲವೊಮ್ಮೆ ನಾವು 100ರಲ್ಲಿ ಒಂದೆರಡು ಜನರಿಗೆ ಆ ಥರ ಆಗತ್ತೆ. ನಾವು ಎಷ್ಟು ಪ್ರಯತ್ನ ಹಾಕಿ ಔಷಧ ಕೊಡ್ತಾ ಇರ್ತೇವೆ, ಅವರು ಕೂಡ ತುಂಬಾ ಎಫರ್ಟ್ ಹಾಕ್ತಾ ಇರ್ತಾರೆ, ಸ್ಟಿಲ್ ರಿಸಲ್ಟ್ ಸಿಗೋದಿಲ್ಲ. ಬೊಜ್ಜಿನ ವಿಷಯಕ್ಕೆ ಇನ್ನು ಕೆಲವು ವಿಚಾರಗಳಿವೆ. ಅಂದ್ರೆ ಆ ಬೊಜ್ಜು ಬೇರೆ ಯಾವುದೋ ಕಾಯಿಲೆ, ಬೇರೆ ಯಾವುದೋ ಸಮಸ್ಯೆಯ ಕಾರಣದಿಂದ ಬರ್ತಾ ಇದ್ರೆ ಆಗ್ಲೂ ಕೂಡ ಈ ತರ ಇದ್ದಿರ್ಬೋದು. ಅಂದ್ರೆ ಬೊಜ್ಜಿಗೆ ನಾವು ಏನೇನ್ ಮಾಡ್ಬೇಕು ಅಂತ ಹೇಳಿರ್ತೇವೆ, ಬಟ್ ಅದನ್ನು ಫಾಲೋ ಮಾಡಿದ್ರೆ ಕಡಿಮೆ ಆಗಿರಲ್ಲ. ಯಾಕೆಂದ್ರೆ ಆ ಇನ್ಯಾವುದೋ ಒಂದು ಕಾಯಿಲೆ ಇದೆಯಲ್ಲ, ಅದು ಸಾಲ್ವ್ ಆಗಿರಲ್ಲ. ಉದಾಹರಣೆಗೆ PCOD ಇರ್ಬೋದು, ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೀಗೆ. ಮತ್ತೆ ಇನ್ನೊಂದು ಕಾರಣ ಏನು ಅಂತಂದ್ರೆ, ನಾವ್ ಹೇಳಿದ್ದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಬೇರೆ ಯಾವುದೋ ತಪ್ಪಾದ ರೀತಿಯಲ್ಲಿ ಬೊಜ್ಜಿಗೆ ಏನು ದಿನಚರಿಯನ್ನು ಏನೇನೋ ಮಾಡ್ಕೊಳ್ಳಿಕ್ಕೆ ಹೋಗಿ ಅಥವಾ ಉಪವಾಸವನ್ನ ಮಾಡ್ಲಿಕ್ಕೆ ಹೋಗಿ ಅದರಿಂದ ಉಪವಾಸದಿಂದ ಅಥವಾ ಆ ಒಂದು ವ್ಯವಸ್ಥೆಯಿಂದ ಬೊಜ್ಜು ಕಡಿಮೆ ಆಗೋದಿಲ್ಲ, ಹೆಚ್ಚಾಗುವಂಥದ್ದು ಆಗ್ಬೋದು. ಮತ್ತೆ ಇನ್ನೊಂದಿದೆಯಲ್ಲ, ಈ ಚರಕ ಸಂಹಿತೆಯಲ್ಲಿ ಹೇಳಿರೋದು ಏನು, ಬೀಜ ದೋಷಾತ್. ಅಂದ್ರೆ ಹುಟ್ಟುವಾಗ್ಲೇನೆ ಆ ಜೀನಲ್ಲಿ ಆ ತರದ ಒಂದು ಮೆಸೇಜ್ ಅನ್ನು ನಾವು ತಗೊಂಡ್ ಬಂದಿದ್ರೆ, ಅದರಲ್ಲೂ ವಿಶೇಷವಾಗಿ ಏನು ಮಾಡಿದ್ರೂ ಬೊಜ್ಜು ಕಡಿಮೆ ಆಗ್ಬಾರ್ದು ಅನ್ನುವಷ್ಟರ ಮಟ್ಟಿಗೆ ಆ ಜೆನೆಟಿಕ್ ಸಮಸ್ಯೆ ಬಂದಿದ್ರೆ ಆಗ್ಲೂ ಕೂಡ ಬೊಜ್ಜು ಕಡಿಮೆ ಆಗೋದಿಲ್ಲ.
ಒಬ್ರು ಕೇಳ್ತಾ ಇದ್ದಾರೆ, ಈಗ ಡೆಲಿವರಿ ಆದ ನಂತರ ಬಂದಿರೋ ಬೊಜ್ಜಿದೆಯಲ್ಲ, ಅದು ಹೇಗ್ ಕಮ್ಮಿ ಮಾಡೋದು ಅಂತ.
ಅದು ಹೇಗೆ ಕಡಿಮೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋ ಮೊದಲು ಅದು ಯಾಕೆ ಬರುತ್ತೆ ಅನ್ನೋದು ಕೂಡ ತಿಳ್ಕೊಂಡಿರ್ಬೇಕು. ಈಗ ಡೆಲಿವರಿ ಆದ ನಂತರ ತುಂಬಾ ಕೇರ್ ಇರ್ಬೇಕು ಅನ್ನೋದಕ್ಕೆ ಇದು ತಿಳ್ಕೊಳ್ಬೇಕು ಅಂತ. ಮೊದಲನೇದಾಗಿ ಮಸಲ್ ಸಪ್ರೇಷನ್ ಇಂದ ಆಗ್ಬಹುದು. ಅಂದ್ರೆ ಪ್ರೆಗ್ನೆನ್ಸಿಯಲ್ಲಿ ಮಸಲ್ ತುಂಬಾ ಸ್ಟ್ರೆಚ್ ಆಗೋದ್ರಿಂದ ಅದರ ಸಪ್ರೇಷನ್ ಕಾರಣದಿಂದ ಆಗ್ಬಹುದು. ಅದು ಆಗಬಾರ್ದು ಅಂತ ಆದ್ರೆ ಪ್ರೆಗ್ನೆನ್ಸಿಯಲ್ಲಿ ಚೆನ್ನಾಗಿ ಎಕ್ಸರ್ಸೈಸ್ ಬೇಕು. ಚೆನ್ನಾಗಿ ಅಂದ್ರೆ ಹೇಗೆಗೋ ಮಾಡೋದಲ್ಲ, ಕೆಲವು ಲಘುವಾದಂತ ವ್ಯಾಯಾಮಗಳು, ಉದಾಹರಣೆಗೆ ಪತಂಗಾಸನ ಅಂತೆಲ್ಲ ಹೇಳ್ತಾರೆ, ಬಟರ್ಫ್ಲೈ ಪೋಸ್ ಅಂತ, ಆ ತರದ ವ್ಯಾಯಾಮಗಳು, ಇಲ್ಲ ಸರಿಯಾದ ಒಂದು ಇದನ್ನ ಕೇಳ್ಕೊಂಡು ಹೇಗೆ ಯಾವ ತರ ವ್ಯಾಯಾಮ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಆ ತರದ ವ್ಯಾಯಾಮಗಳನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಹೆವಿ ಎಕ್ಸರ್ಸೈಸ್ ಮಾಡಬಾರ್ದು. ಹೆವಿ ಎಕ್ಸರ್ಸೈಸ್ ಮಾಡೋದ್ರಿಂದ ಕೆಲವೊಮ್ಮೆ ಮಾಡ್ತಾರೆ, ಡೆಲಿವರಿ ಸುಲಭವಾಗಿ ಆಗ್ಲಿ ಅಂತ ಚೆನ್ನಾಗಿ ಕೆಲಸ ಮಾಡೋದು, ಸಿಕ್ಕಾಪಟ್ಟೆ ಹತ್ತೋದು ಇಳಿಯೋದು, ಈ ತರ ಮಾಡೋದ್ರಿಂದ ಕೂಡ ಮಸಲ್ ಸಪ್ರೇಷನ್ ಆಗಿ ಸಮಸ್ಯೆ ಆಗ್ಬೋದು. ಮತ್ತೆ ಎರಡನೇದಾಗಿ ಈ ಡೆಲಿವರಿ ಆದ ನಂತರ ಏನಾಗತ್ತೆ, ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಹೆಚ್ಚಾಗತ್ತೆ, ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಕಡಿಮೆ ಆಗತ್ತೆ, ಕಾರ್ಟಿಸೋಲ್ ಕೂಡ ಹೆಚ್ಚಾಗೋ ಸಾಧ್ಯತೆ ಇದೆ, ಸ್ಟ್ರೆಸ್ ಎಲ್ಲ ಆಗತ್ತಲ್ಲ ಆ ಕಾರಣದಿಂದ. ಹಾಗಾಗಿ ಹೊಟ್ಟೆಯಲ್ಲಿ ಬೊಜ್ಜು ತುಂಬಿಕೊಳ್ಳುತ್ತೆ. ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಚೆನ್ನಾಗಿದ್ರೆ ಹೊಟ್ಟೆಯಲ್ಲಿ ಬೊಜ್ಜು ತುಂಬಿಕೊಳ್ಳಲ್ಲ.
ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಡೆಲಿವರಿ ಆದ ನಂತರ ಈ ಕಷಾಯಗಳನ್ನ ಕುಡಿಯೋದು, ಆಮೇಲೆ ಅದಕ್ಕೆ ಅಂತ ಕೆಲವು ವ್ಯಾಯಾಮಗಳಿವೆ, ಆ ವ್ಯಾಯಾಮಗಳನ್ನು ಮಾಡೋದು, ಮತ್ತೆ ಸ್ಟ್ರೆಸ್ ಆಗಿದ್ದಾಗ ನೋಡ್ಕೊಳ್ಬೇಕು. ಅದಕ್ಕೆ ಧ್ಯಾನ ಮಾಡ್ಬೋದು, ಮುದ್ರೆಯನ್ನ ಮಾಡ್ಬೋದು, ಮತ್ತೆ ನಿದ್ರೆಯನ್ನ ಸರಿಯಾಗಿ ಮಾಡ್ಬೇಕು. ರಾತ್ರಿ ಎಲ್ಲ ಮಗು ಎದ್ದು ಎದ್ದು ನಿದ್ದೆಗೆಡಿಸ್ತಿದ್ದಾರೆ, ಹಗಲಿಗಾದ್ರೂ ನಿದ್ರೆ ಮಾಡ್ಬೇಕು.
ಹ್ಮ್
ಒಟ್ಟಲ್ಲಿ ನಿದ್ರೆಯ ಸರಿಯಾದ ಕ್ವಾಂಟಿಟಿಯಲ್ಲಿ, ಕ್ವಾಲಿಟಿಯಲ್ಲಿ ಆಗೋ ತರ ನೋಡ್ಕೊಳ್ಬೇಕು. ಆಗ ಈ ತರ ಸಮಸ್ಯೆ ಸಾಮಾನ್ಯವಾಗಿ ಆಗೋದಿಲ್ಲ.
ಹ್ಮ್.
ಇದಿಷ್ಟು ನಾವು ನೆನ್ಪಿಟ್ಕೊಳ್ಬೇಕು. ಮತ್ತೆ ಆಫ್ಟರ್ ಡೆಲಿವರಿ ಈ ಹಳ್ಳಿಗಳಲ್ಲೆಲ್ಲ ಹೊಟ್ಟೆ ಸುತ್ತೋದು ಅಂತ ಮಾಡ್ತಾರೆ, ಬಟ್ಟೆಯಲ್ಲಿ ಹೊಟ್ಟೆ ಸುತ್ತುತ್ತಾರೆ. ಇವನ್ ayurveda ಕೂಡ ಹಾಗೆ ಹೇಳಿದೆ. ಹಾಗಾಗಿ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಸಾಮಾನ್ಯವಾಗಿ ಈ ಸಿಸೇರಿಯನ್ ಸೆಕ್ಷನ್ ಆದ್ಮೇಲೆ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆದಷ್ಟು ಸಿಸೇರಿಯನ್ ಆಗೋದನ್ನ ತಪ್ಪಿಸ್ಲಿಕ್ಕೆ ನಾವು ಆಯುರ್ವೇದದಲ್ಲೋ ಯೋಗದಲ್ಲೋ ಹೇಳಿರುವಂತ ನಿಯಮಗಳನ್ನ ಪ್ರೆಗ್ನೆನ್ಸಿಯಲ್ಲಿ ಫಾಲೋ ಮಾಡಬೇಕು. ಆಗ ಸಿಸೇರಿಯನ್ ಅದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಆಗ ಹೊಟ್ಟೆ ಸುತ್ತೋದಕ್ಕೆಲ್ಲ ಸಾಧ್ಯ ಆಗತ್ತೆ. ಮತ್ತೆ ಬ್ರೆಸ್ಟ್ ಫೀಡಿಂಗ್ ಚೆನ್ನಾಗಿ ಮಾಡ್ಬೇಕು. ಬ್ರೆಸ್ಟ್ ಫೀಡಿಂಗ್ ಚೆನ್ನಾಗಿ ಮಾಡಿದ್ರೆ ಆಗ ಕ್ಯಾಲೋರಿ ಬರ್ನ್ ಆಗೋದ್ರಿಂದ ವೇಟ್ ಲಾಸ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ, ಅಥವಾ ವೇಟ್ ಗೇನ್ ಆಗೋದನ್ನ ತಪ್ಪಿಸ್ಬೋದು, ಹೊಟ್ಟೆಯಲ್ಲಿ ಬೊಜ್ಜು ಕಡಿಮೆ ಆಗೋದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಆಫ್ಟರ್ ಡೆಲಿವರಿ ಅವರಿಗೆ ಅಂತಾನೆ ಒಂದಿಷ್ಟು ವ್ಯಾಯಾಮಗಳನ್ನ ಹೇಳಿದ್ದಾರೆ ಅಥವಾ ಯೋಗದಲ್ಲಿ ಆಸನಗಳನ್ನ ಹೇಳಿದ್ದಾರೆ. ಅವುಗಳನ್ನ ಸರಿಯಾಗಿ ಫಾಲೋ ಮಾಡಿದ್ರೆ ಖಂಡಿತ ಅನುಕೂಲ ಆಗತ್ತೆ. ಅವುಗಳನ್ನ ಕೂಡ ಕರೆಕ್ಟಾಗಿ ಫಾಲೋ ಮಾಡ್ಬೇಕು.
ಮತ್ತೆ ಈ ಮೆನೋಪಾಸ್ ಆದ್ಮೇಲೆ ಬೊಜ್ಜು ಬರತ್ತಲ್ಲ, ಅದನ್ನೇನಾದ್ರೂ ಮಾಡಿ ಕಮ್ಮಿ ಮಾಡ್ಬೋದಾ ಅಂತ ಕೇಳ್ತಾ ಇದಾರೆ.
ಖಂಡಿತ ಮೆನೋಪಾಸ್ ಆದ್ಮೇಲೆ ಬೊಜ್ಜು ಬರೋ ಚಾನ್ಸಸ್ ತುಂಬಾ ತುಂಬಾ ಜಾಸ್ತಿ ಆಗತ್ತೆ.
ಹ್ಮ್.
ಯಾಕೆ ಜಾಸ್ತಿ ಅಂತ ನೀವು ಕೇಳ್ಬೋದು. ಮುಖ್ಯವಾಗಿ ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ಪೀರಿಯಡ್ಸ್ ಸರಿಯಾಗಿ ಆಗ್ತಾ ಇರೋ ಟೈಮಲ್ಲಿ ನಮ್ಮಲ್ಲಿ ನಾವು ತಗೊಂಡಿರುವಂತ ಫ್ಯಾಟ್ ಶೇಖರಣೆ ಆಗೋದು ಹಿಪ್ಸ್ ಮತ್ತೆ ಥೈಸ್ ಅಲ್ಲಿ. ಆದ್ರೆ ಆಫ್ಟರ್ ಮೆನೋಪಾಸ್ ಏನಾಗುತ್ತೆ ಅಂದ್ರೆ ಹೊಟ್ಟೆಯಲ್ಲಿ ಬೊಜ್ಜು ಶೇಖರ ಆಗುತ್ತೆ, ಹಾಗಾಗಿ ಸಮಸ್ಯೆ ಆಗುತ್ತೆ. ಹಾಗಾಗಿ ತುಂಬಾ ತುಂಬಾ ಕಾಳಜಿ ಬೇಕು. ಇದು ಪೀರಿಯಡ್ಸ್ ಸ್ಟಾಪ್ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ಆಗ್ಲಿಂದಾನೇ ತಯಾರಿ ಪ್ರಾರಂಭ ಆಗ್ಬೇಕು. ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ಬೇಕು, ಆದಷ್ಟು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಬೇಕು, ಆಮೇಲೆ ಆದಷ್ಟು ಕಾರ್ಬೋಹೈಡ್ರೇಟ್ ರಿಚ್ ಫುಡ್ ಅನ್ನ ಕಡಿಮೆ ಮಾಡ್ಬೇಕು. ಇದು ಹೇಗೆ ಅಂತಂದ್ರೆ, ಪೀರಿಯಡ್ಸ್ ಸ್ಟಾಪ್ ಆಗ್ತಿದೆ ಅಂತಂದ್ರೆ ನಾವು ಸಂಸಾರದ ಜಂಜಾಟಗಳಿಂದ ಸ್ವಲ್ಪ ದೂರ ಆಗಿ ವಾನಪ್ರಸ್ಥಾಶ್ರಮ ಅಂತ ಹೇಳ್ತಾರಲ್ಲ, ಆ ತರ ಸಾಧ್ಯ ಆದಷ್ಟು ಸ್ವಲ್ಪ ಈ ಆಧ್ಯಾತ್ಮಿಕ ಯೋಚನೆ ಬಗ್ಗೆನೋ ಅಥವಾ ಅಟ್ಲೀಸ್ಟ್ ಪ್ರಾಣಾಯಾಮ, ಧ್ಯಾನ, ಆಸನಗಳನ್ನು ಮಾಡೋದು, ಭಜನೆ ಮಾಡೋದು, ಈ ತರ ನಾವು ಆದಷ್ಟು ಪ್ರಯತ್ನ ಮಾಡಬೇಕು. ಹಾಗೆ ಮಾಡ್ತಾ ಮಾಡ್ತಾ ನಾವು ಬೊಜ್ಜ ಇಲ್ದಿರೋ ತರ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಅದ್ರ ಬದಲು ನಾವು ಮೊಬೈಲನ್ನು, ಟಿವಿಯನ್ನು ತುಂಬಾ ನೋಡ್ತಾ ಇದ್ರೆ ಆಗ ಸಮಸ್ಯೆ ಆಗತ್ತೆ.
ಇನ್ನೊಂದ್ ಪ್ರಶ್ನೆ, ನಮಗ್ ಬೊಜ್ಜು ಬಂದಿದೆ ಅಂತ ನಾವು ತಿಳಿದುಕೊಳ್ಳೋದು ಹೇಗೆ ಅಂತ. ಅಂದ್ರೆ ನಮ್ಮ ವಯಸ್ಸು, ದೇಹದ ತೂಕ, ಅದಕ್ಕೆ ಇರ್ಬೇಕಾದ ಎತ್ತರ, ಅದನ್ನೆಲ್ಲ ತಿಳಿಸ್ತೀರಾ ಅಂತ. ಮತ್ತೆ ಅಂದ್ರೆ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರಲ್ಲ, ಈ ಕಾರಣದಿಂದ ಅವರಿಗೆ ಗೊಂದಲ ಆಗ್ತಾ ಇದೆ ಅಂತ.
ಹೌದು, ಆದ್ರೆ ಗೊಂದಲ ಆಗ್ತಾ ಇದ್ರು ಅದು ಒಂದು ವ್ಯವಸ್ಥೆ, ಅಂದ್ರೆ ಇಡೀ ಜಗತ್ತಿನಲ್ಲಿ ಸಾಮಾನ್ಯವಾದ ಒಂದು ರೂಲ್ ಅನ್ನು ಅವರು ಕೊಟ್ಟಿರೋದು. ಇಷ್ಟು ಹೈಟ್ಗೆ ಒಂದು ಸ್ಟ್ಯಾಂಡರ್ಡ್ ಇದನ್ನಂತ ಈ ರೇಂಜ್ ಅಲ್ಲಿ ಇರಬೇಕು ಇಷ್ಟು ಹೈಟ್ಗೆ ಅಂತ.
ಸ್ಟ್ಯಾಂಡರ್ಡ್. ಹ್ಮ್
ಆದ್ರೆ ಅದೇ ಎಲ್ಲರಿಗೂ ಅಪ್ಲೈ ಆಗ್ಬೇಕು ಅಂತಿಲ್ಲ.
ಹ್ಮ್.
ಯಾಕೆಂದ್ರೆ ಆ ಬೌಂಡ್ರಿ ಹೊರಗೆ ಇದ್ದು ಆರೋಗ್ಯವಾಗಿರೋರು ಇರ್ತಾರೆ. ಅಂದ್ರೆ ಅಲ್ಲಿ ಹೇಳಿದಕ್ಕಿಂತ ತೂಕ ಕಡಿಮೆ ಇದೆ ಅಥವಾ ಅಲ್ಲಿ ಹೇಳಿದಕ್ಕಿಂತ ಸ್ವಲ್ಪ ತೂಕ ಜಾಸ್ತಿ ಇದೆ, ಹೀಗಿದ್ರೂ ಕೂಡ ಆರೋಗ್ಯವಾಗಿ ಇರಬಾರ್ದು ಅಥವಾ ಅದು ಬೊಜ್ಜೇ ಆಗಿರ್ಬೇಕು ಅಂತ ಇಲ್ಲ. ಆದ್ರೂ ಕೂಡ ನಾವು ಸ್ವಲ್ಪ ಗಮನ ಹರಿಸಬೇಕು, ನನಗೆ ಬೊಜ್ಜಿನ ಲಕ್ಷಣಗಳಿವೆಯಾ ಅಂತ. ವಿಶೇಷವಾಗಿ ಹೊಟ್ಟೆ ಸ್ವಲ್ಪ ದೊಡ್ಡದಾಗಿ ಬಂದಿದೆಯಾ. ಮತ್ತೆ ಆಯುರ್ವೇದದಲ್ಲಿ ಕೆಲವು ಲಕ್ಷಣಗಳನ್ನು ಹೇಳಿದ್ದಾರೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಮಗೆ ಚಿಕ್ಕ ಪುಟ್ಟದಕ್ಕೂ ಆಯಾಸ ಆಗತ್ತೆ. ಉದಾಹರಣೆಗೆ ಮೆಟ್ಲು ಹತ್ತು ಇಳಿದ ತಕ್ಷಣ ಏದುಸಿರು ಬರುತ್ತೆ, ಅಥವಾ ತುಂಬಾ ಬೆವರು ಬರುತ್ತೆ, ಬೆವರಿನಲ್ಲಿ ವಾಸನೆ ಇದೆ, ಈ ತರದ ಲಕ್ಷಣಗಳನ್ನ ಇದೆ ಅಂತ ಆದ್ರೆ ಆಗ ನಾವು ಬೊಜ್ಜಿದೆಯಾ ಅಂತ ನೋಡ್ಕೊಳ್ಬೇಕು. ಮತ್ತೆ ಇನ್ನು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನೀವು ಯಾವುದೋ ಸಮಸ್ಯೆಗೆ ಡಾಕ್ಟರ್ ಹತ್ರ ಹೋಗ್ತೀರಿ, ಹೋದಾಗ ಇದು ನನ್ನದು ಬೊಜ್ಜ ಅಂತ ಅವ್ರಿಗೆ ಕೇಳಿದ್ರೆ ಸಾಕು. ಯಾಕೆಂದ್ರೆ ನಮ್ಮ ಕನ್ಸಲ್ಟೇಷನ್ ರೂಮಿಗೆ ಒಳಗೆ ಬರ್ತಾ ಇರುವಾಗಲೇ ನಮಗೆ ಗೊತ್ತಾಗತ್ತೆ, ನಿಮ್ ತೂಕ ನೋಡದಿದ್ರು ಕೂಡ ಇವರಿಗೆ ಬೊಜ್ಜಿದೆ ಇಲ್ಲ ಅಂತ. ತೂಕ ನೋಡಿದ್ಮೇಲೆ ಇನ್ನೂ ಕನ್ಫರ್ಮ್ ಆಗತ್ತೆ. ಹಾಗಾಗಿ ನೀವು ಡಾಕ್ಟರ್ ಹತ್ರ ಒಂದ್ಸಲ ಕೇಳ್ಕೊಂಡು ಅವ್ರ ಹತ್ರ ನನ್ನ ಲೈಫ್ ಸ್ಟೈಲ್ ಹೇಗಿರ್ಬೇಕು ಅಂತ ಕೇಳ್ಕೊಂಡ್ರೆ ಆಗ ಒಂದು ಕ್ಲಿಯರ್ ಆಗತ್ತೆ. ಹಾಗಾಗಿ ಕೇವಲ ಯಾವುದೋ ಒಂದು ವಿಡಿಯೋ ನೋಡ್ಕೊಂಡು, ಟಿವಿಯಲ್ಲಿ ಯಾರೋ ಹೇಳಿದ್ ಕೇಳ್ಕೊಂಡು ನಾನು ಬೊಜ್ಜಿರುವ ಪೇಷಂಟ್ ಅಂತ ಕೇವಲ ಬೊಜ್ಜೊಂದೇ ಅಲ್ಲ, ಯಾವುದೇ ರೋಗ ಆದ್ರೂ ನಾವು ನಮ್ಗೆ ಆ ತರ ನೇಮ್ ಪ್ಲೇಟ್ ಹಾಕೊಳ್ಬಾರ್ದು. ಬದಲಿಗೆ ಒಬ್ಬರು ಡಾಕ್ಟರ್ ಸಜೆಷನ್ ಯಾವಾಗ್ಲೂ ತಗೊಳ್ಬೇಕು. ಅವರು ನಿಮಗೆ ಈ ರೋಗ ಇದೆ ಅಂತ ಹೇಳಿದ್ರೆ ಮಾತ್ರ ಆವಾಗ ನಮ್ಗೆ ಆ ರೋಗ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಮತ್ತೆ ಈಗ ಮೊಳಕೆ ಕಾಳು ಈ ತರದ ಆಹಾರ, ಪ್ರೋಟೀನ್ ಇರೋ ಆಹಾರ ತಿಂದ್ರೆ ಬೊಜ್ಜು ಕಮ್ಮಿ ಆಗತ್ತಾ ಅಥವಾ ಹೈ ಪ್ರೋಟೀನ್ ಇಂದ ಏನಾದ್ರೂ ಪ್ರಾಬ್ಲಮ್ ಆಗತ್ತಾ ಅಂತ ಕೇಳ್ತಾ ಇದ್ದಾರೆ.
ಹೌದು, ಆಕ್ಚುಲಿ ಪ್ರೋಟೀನ್ ನಾವು ಹೆಚ್ಚಾಗಿ ಸೇವನೆ ಮಾಡಿದಾಗ ತೂಕ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ನಾವು ಕೂಡ ಅದನ್ನೇ ಹೇಳ್ತೇವೆ, ಇವನ್ ayurveda ಗ್ರಂಥಗಳು ಕೂಡ ಅದನ್ನೇ ಹೇಳಿದ್ದಾರೆ, ಗುರುಚ ಅಪತರ್ಪಣಂ ಅಂತೆಲ್ಲ ಅದ್ರ ಬಗ್ಗೆ ಎಲ್ಲ ನಾವು ನೋಡಿದ್ದೇವೆ.
ಹ್ಮ್ ಹ್ಮ್.
ಆದ್ರೆ ಇಲ್ಲೊಂದಿಷ್ಟು ವಿಷಯಗಳನ್ನ ನಾವು ನೆನಪಿಟ್ಕೊಳ್ಬೇಕು. ಮೊದಲನೇದಾಗಿ ಮೊಳಕೆ ಕಾಳಿದೆಯಲ್ಲ, ಇದನ್ನ ನಿತ್ಯ ಸೇವನೆ ಮಾಡಬಾರದು ಅಂತ ayurveda ಹೇಳುತ್ತೆ. ನಿತ್ಯ ನಾವು ಮೊಳಕೆ ಕಾಳನ್ನ ಸೇವನೆ ಮಾಡಿದ್ರೆ ಆಗ ಅದರಿಂದ ತ್ರಿದೋಷ ಪ್ರಕೋಪ ಆಗತ್ತೆ ಅಂತ ayurveda ಹೇಳುತ್ತೆ. ನಿತ್ಯ ಸೇವನೆ ಮಾಡಬಾರದ ದ್ರವ್ಯಗಳ ಲಿಸ್ಟ್ ಅಲ್ಲಿ ಮೊಳಕೆ ಕಾಳನ್ನ ಕೂಡ ಸೇರಿಸಿದ್ದಾರೆ. ಮತ್ತೆ ಪ್ರೋಟೀನ್ ಅನ್ನ ಅತಿಯಾಗಿ ಸೇವನೆ ಮಾಡಿದ್ರೆ ಆಗ ಕಿಡ್ನಿಗೆ ಸ್ಟ್ರೈನ್ ಆಗತ್ತೆ, ಮತ್ತೆ ಡೈಜೆಷನ್ ಇಶ್ಯೂಸ್ ಆಗ್ಬೋದು, ನ್ಯೂಟ್ರಿಷನಲ್ ಇಂಬ್ಯಾಲೆನ್ಸ್ ಆಗ್ಬೋದು. ಅಂದ್ರೆ ಕೇವಲ ಪ್ರೋಟೀನ್ ತಿನ್ನೋದು, ಬೇರೆದೆಲ್ಲ ಕಡಿಮೆ ಸೇವನೆ ಮಾಡ್ತೀವಿ ಅಂದ್ರೆ ಹಾಗಾಗ್ಬೋದು. ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ನಾವು ನಿತ್ಯ ಊಟ ಮಾಡ್ತೀವಲ್ಲ, ಸಾಮಾನ್ಯವಾಗಿ ಊಟ ಮಾಡ್ತೀವಲ್ಲ, ಆ ಊಟದಲ್ಲಿ ಏನು ನಾವು ಕಾರ್ಬೋಹೈಡ್ರೇಟ್ ಸೇವನೆ ಮಾಡ್ತಿದೀವೋ ಆ ಕಾರ್ಬೋಹೈಡ್ರೇಟ್ ಅನ್ನ ಅರ್ಧಕ್ಕೆ ಇಳಿಸ್ಬೇಕು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇಷ್ಟ ಅನ್ನ ಊಟ ಮಾಡ್ತಾ ಇದ್ರೆ ಆಗ ಇಷ್ಟೇ ಅನ್ನ ಊಟ ಮಾಡ್ಬೇಕು. 4 ರೊಟ್ಟಿ ತಿಂತಾ ಇದ್ರೆ 4 ರೊಟ್ಟಿಯ ಬದಲು 2 ರೊಟ್ಟಿ ಮಾತ್ರ ತಿನ್ಬೇಕು. ಈ ತರ ಮಾಡಿ ಆ ಉಳಿದ ಜಾಗ ಇದೆಯಲ್ಲ, ನಾಲ್ಕಲ್ಲಿ 2 ರೊಟ್ಟಿ ತಿಂದು ಇನ್ನೆರಡು ರೊಟ್ಟಿ ನಾವು ಹೊಟ್ಟೆಯನ್ನು ಖಾಲಿ ಬಿಟ್ಟವಲ್ಲ, ಆ ಖಾಲಿ ಜಾಗದಲ್ಲಿ ಪ್ರೋಟೀನ್, ಫ್ಯಾಟ್, ಫೈಬರ್ ಎಲ್ಲ ತುಂಬಿಕೊಳ್ಳೋ ತರ ನಾವು ನೋಡ್ಬೇಕು. ಆಗ ಹೊಟ್ಟೆ ತುಂಬಾ ಊಟ ಮಾಡಿದ್ರೂ ಕೂಡ ತೂಕ ಹೆಚ್ಚಾಗಲ್ಲ.
ಒಬ್ರು ಬೊಜ್ಜನ್ನ ಕರಗಿಸ್ಲಿಕ್ಕೆ ನಿತ್ಯ ನಾವು ತಗೊಳ್ಬಹುದಾದಂತ ಯಾವ್ದಾದ್ರು ಒಂದು ಕಷಾಯ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ.
ಹಾಗೆ ತುಂಬಾ ಇವೆ. ಆದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಹೆಲ್ಪ್ ಆಗೋ ತರ ಹೇಳ್ಬೇಕು ಅಂತಂದ್ರೆ ಸಾಂಬಾರು ಬಟ್ಲಲ್ಲಿರುವಂತ ಪದಾರ್ಥಗಳ ಕಷಾಯ, ಕೊತ್ತಂಬರಿ ಬೀಜ, ಜೀರಿಗೆ, ಶುಂಠಿ, ಕಾಳುಮೆಣಸು, ಲವಂಗ, ದಾಲ್ಚಿನ್ನಿ, ಏಲಕ್ಕಿ.
ಹ್ಮ್. ಹ್ಮ್.
ಏಲಕ್ಕಿ ಕೂಡ ತುಂಬಾ ಒಳ್ಳೆಯ ಬೊಜ್ಜನ್ನು ಕರಗಿಸುವಂತಹ ದ್ರವ್ಯ.
ಹ್ಮ್.
ಮೆಂತೆ, ಅರಿಶಿನ, ಈ ತರದ ದ್ರವ್ಯಗಳ ಕಷಾಯವನ್ನು ಮಾಡ್ಕೊಂಡು ಕುಡಿಬಹುದು.
ಹ್ಮ್.
ಇದರಿಂದ ಕೇವಲ ಬೊಜ್ಜು ಕಡಿಮೆ ಆಗೋದಲ್ಲ ಒಂದೇ ಅಲ್ಲ, ತುಂಬಾ ರೀತಿಯ ಬೇರೆ ಬೇರೆ ಪ್ರಯೋಜನಗಳಿವೆ.
ಹ್ಮ್.
ಇನ್ನು ತ್ರಿಫಲಾ ಕಷಾಯ ಸಾಮಾನ್ಯವಾಗಿ ಬೊಜ್ಜಿರುವಂತವರಿಗೆ ಎಲ್ಲರಿಗೂ ಒಳ್ಳೇದು.
ಹ್ಮ್.
ಪ್ರೆಗ್ನೆನ್ಸಿಯಲ್ಲಿ ಸರಿಯಲ್ಲ, ಅಥವಾ ತುಂಬಾ ಸಣಕಲಿರುವಂತವ್ರು, ಬೊಜ್ಜು ನಾವೀಗ ಬೊಜ್ಜಿರೋರಿಗೆ ಹೇಳ್ತಾ ಇರೋದು, ಸಣಕಲಿರೋ ತಗೊಳ್ಬಾರ್ದು ಅಂತ ನಾನು ತುಂಬಾ ಸರಿ ಹೇಳ್ತೇನೆ.
ಹ್ಮ್.
ಮತ್ತೆ ಒಣ ದೇಹ ಇರುವಂತ ತೆಗೆದುಕೊಳ್ಬಾರ್ದು ಅಂತ ಹೇಳ್ತೇನೆ. ಬಟ್ ಬೊಜ್ಜಿರೋರಿಗೆ ತ್ರಿಫಲ ಯಾವಾಗ್ಲೂ ಒಳ್ಳೇದು. ಒಂದ್ ಚಮಚ ತ್ರಿಫಲ ಚೂರ್ಣವನ್ನು ಹಾಕಿ ಅದಕ್ಕೆ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಿ ಸೋಸ್ಕೊಂಡು ಕುಡಿದ್ರೆ ಆಗ ಏನು ಬೊಜ್ಜು ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಲ್ ಕುಡಿಬಹುದು ಅಥವಾ ಸಂಜೆ ಕೂಡ ಕುಡಿಬಹುದು. ಇನ್ನೂ ಒಳ್ಳೆಯ ಕಷಾಯ ಹೇಳಬೇಕು ಅಂದ್ರೆ ತ್ರಿಫಲಾ ಚೂರ್ಣ, ಮುಸ್ತ ಅಂದ್ರೆ ಭದ್ರಮುಷ್ಟಿ, ಇದೆಲ್ಲ ಗಂಧಿ ಅಂಗಡಿಯಲ್ಲಿ ಸಿಗ್ತವೆ, ವಾಯುವಿಡಂಗ, ಇವುಗಳನ್ನ ಒಂದು ಅರ್ಧ ಚಮಚ ಹಾಕೋಬೇಕು. ಅದಕ್ಕೆ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಿ ಸೋಸ್ಕೊಂಡು ನಿತ್ಯ ಒಂದ್ಸಲ ಕುಡಿದ್ರೆ 1.5 ತಿಂಗಳು, ಹೆಚ್ಚಂದ್ರೆ ಒಂದು 3 ತಿಂಗಳು ಕುಡಿದ್ರೆ ಬೊಜ್ಜು ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಆದ್ರೆ ಇಲ್ಲಿ ನಾವು ವಾಯುವಿಡಂಗದಂತಹ ದ್ರವ್ಯಗಳನ್ನ ಹಾಕ್ತಾ ಇರೋದ್ರಿಂದ ಎಲ್ಲರೂ ಕುಡಿಬಾರದು, ಪ್ರೆಗ್ನೆನ್ಸಿಯಲ್ಲಿ ತಗೊಳ್ಕೊಳ್ಬಾರದು. ಮತ್ತೆ ಕನ್ಸೀವ್ ಆಗ್ಲಿಕ್ಕೆ ಇರುವಂತವ್ರು ತುಂಬಾ ದಿನ ತೆಗೆದುಕೊಳ್ಳೋದು ಸರಿಯಲ್ಲ. ಕೆಲವೊಂದ್ ಸ್ವಲ್ಪ ದಿವಸ ತಗೊಂಡ್ರೆ ಪರವಾಗಿಲ್ಲ, ತುಂಬಾ ದಿನ ತೆಗೆದುಕೊಳ್ಬಾರ್ದು ಅಷ್ಟೇ. ಇದನ್ನ ನಾವು ನೆನಪಿಟ್ಟುಕೊಂಡ್ರೆ ತುಂಬಾ ಅನುಕೂಲ.
ಮತ್ತೆ ಈಗ 10-12 ವರ್ಷದ ಮಕ್ಕಳಲ್ಲೂ ಕೂಡ ಬೊಜ್ಜು ಬರ್ತಾ ಇದೆಯಲ್ಲ, ಅದಕ್ಕೇನ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ.
ತುಂಬಾ ಜನರಲ್ಲಿ ಬರ್ತಾ ಇದೆ.
ಹ್ಮ್.
ನಾವು ನಮ್ಮ ಹತ್ರ ಬಂದಿರೋ ಪೇಷಂಟ್ಸ್ ಅಲ್ಲಿ ಆ ಮಕ್ಕಳನ್ನ ನೋಡಿದಾಗ ಕೇವಲ ಬೊಜ್ಜು ಒಂದೇ ಅಲ್ಲ, ಬರೇ ಬೊಜ್ಜು ಬಂದಿರೋ ತೊಂದರೆ ಇರ್ಲಿಲ್ಲ, ಅವ್ರು ನೋಡಿದಾಗ ಗೊತ್ತಾಗತ್ತೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟಾರ್ಟ್ ಆಗಿದೆ ಅಂತ.
ಹ್ಮ್. ಹ್ಮ್.
ಅವರಿಗೆ ಇನ್ಸುಲಿನ್ ರೆಸಿಸ್ಟೆನ್ಸೇನೆ ಬೊಜ್ಜಿಗೆ ಕಾರಣ ಆಗಿರುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದ್ರೆ ಮುಂದೆ ಇನ್ನು 4-5 ವರ್ಷದಲ್ಲಿ ಅವರಿಗೆ ಶುಗರ್ ಅಂತ ಸಮಸ್ಯೆ ಬರುವ ಚಾನ್ಸಸ್ ತುಂಬಾ ಜಾಸ್ತಿ ಅಂತ. ಹಾಗಾಗಿ ನಾವು ಸ್ವಲ್ಪ ಹೆಚ್ಚು ಕೇರ್ಫುಲ್ ಆಗಿರ್ಬೇಕು. ಮಕ್ಕಳಿಗೆ ವಿಶೇಷವಾಗಿ ನಾವು ಸಕ್ಕರೆಯನ್ನು ತುಂಬಾ ಕೊಡ್ತಾ ಇದ್ದೇವೆ. ಬೆಳಿಗ್ಗೆ ಟೂತ್ ಪೇಸ್ಟ್ ನಾವು ಕೊಡೋದ್ರಿಂದ ಹಿಡಿದು ರಾತ್ರಿಯವರೆಗೆ ಹಲವಾರು ರೀತಿಯಲ್ಲಿ ನಾವು ಸಕ್ಕರೆಯನ್ನ ಕೊಡ್ತೇವೆ. ನಮ್ಮ ಹತ್ರ ಬಂದ್ರೆ ನಾವು ಕೊಡುವ ಸಿರಪ್ ಕೂಡ ಶುಗರ್ ಬೇಸ್ಡ್ ಆಗಿರುತ್ತೆ. ಹಾಗಾಗಿ ಆದಷ್ಟು ಸಕ್ಕರೆಯನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಆಗೊಂದ್ ಸ್ವಲ್ಪ ಈಗೊಂದ್ ಸ್ವಲ್ಪ ಕೊಟ್ವಿ, ನಮ್ಮ ಪ್ರಕಾರ ನಾವು ತುಂಬಾ ಕಡಿಮೆ ಕೊಡ್ತಾ ಇದ್ದೇವೆ ಅಂತ ಖಂಡಿತ ಇಲ್ಲ. ನಾವು ತುಂಬಾ ದೊಡ್ಡ ಪ್ರಮಾಣದ ಸಕ್ಕರೆಯನ್ನ ಕೊಡ್ತೇವೆ. ನಾವು ಎಷ್ಟು ಕಡಿಮೆ ಅಂದ್ಕೊಂಡ್ರು ಕೂಡ ಆ ಮಕ್ಕಳ ದೇಹಕ್ಕೆ ಸಕ್ಕರೆ ತುಂಬಾ ಜಾಸ್ತಿ. ಮತ್ತೆ ನೆನ್ಪಿಟ್ಕೊಳ್ಬೇಕು, ಸಕ್ಕರೆ ತುಂಬಾ ಅಡಿಕ್ಟಿವ್. ಹಾಗಾಗಿ ಮಕ್ಕಳು ಅದನ್ನ ಬಿಡೋದಕ್ಕೆ ಇಚ್ಛೆ ಪಡಲ್ಲ, ಇದನ್ನ ನೆನ್ಪಿಟ್ಕೊಳ್ಬೇಕು. ಮತ್ತೆ ಈಗಿನ ಮಕ್ಕಳಲ್ಲಿ ದೈಹಿಕ ಶ್ರಮ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಾ ಇದೆ. ಆಟ ಆಡೋದು ಕಡಿಮೆ, ಓಡಾಡೋದು ಕಡಿಮೆ, ಈ ತರ ಆದಾಗ್ಲೂ ಕೂಡ ಈ ಸಮಸ್ಯೆ ಆಗತ್ತೆ. ಹಾಗಾಗಿ ಮತ್ತೆ ಗೇಮ್ಸ್ ಅಂತದ್ದು, ಗೇಮ್ಸ್ ಆಡೋದು ಅಥವಾ ಮಕ್ಕಳು ಕೆಲವೊಮ್ಮೆ ಈ ವೆಬ್ ಸೀರೀಸ್ ನೋಡೋದೆಲ್ಲ ಮಾಡ್ತಾರೆ, ಅದು ಕೂಡ ಅವರಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಮಾಡಿ ಸಮಸ್ಯೆ ಆಗೋ ಚಾನ್ಸ್ ಇರುತ್ತೆ. ಮತ್ತೆ ಇವನ್ ಸ್ಕೂಲಲ್ಲಿ ಕೂಡ ಮೆಂಟಲ್ ಪ್ರೆಷರ್ ಆಗ್ತಾ ಇದ್ರೆ ಅದರಿಂದನೂ obesity ಬರ್ಬೋದು. ಇದೆಲ್ಲವನ್ನು ನೆನ್ಪಿಟ್ಕೊಳ್ಬೇಕು. ಮುಖ್ಯವಾಗಿ ಆಹಾರ, ಅವರು ಚಿಪ್ಸ್ ತಿನ್ನೋದು, ಹೊರಗಡೆ ಬಿಸ್ಕೆಟ್ಸು, ಚಾಕ್ಲೇಟ್ಸು, ಔಟ್ಸೈಡ್ ಫುಡ್ ತಿನ್ನೋದು, ಈ ಥರದ್ದೆಲ್ಲ ತುಂಬಾ ಕಾಮನ್ ಆಗ್ತಾ ಇದೆ. ಅದು ವಾರಕ್ಕೆ ಒಂದಿನ ತಿಂದ್ರೂ ಕೂಡ ಅದನ್ನ ನಾವು ಜೀರ್ಣ ಮಾಡ್ಕೊಳ್ಳುವಷ್ಟು ನಾವು ಕ್ಯಾಲೋರಿ ಬರ್ನ್ ಮಾಡದೇ ಇರೋದ್ರಿಂದ ಅದು ಕೂಡ ಬೊಜ್ಜಾಗಿ ನಮ್ಮ ದೇಹದೊಳಗಡೆ ಕೂತ್ಕೊಳ್ತಾ ಇದೆ, ಮಕ್ಕಳಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಹ್ಮ್.
ಹಾಗಾಗಿ ಆದಷ್ಟು ಬೇಗ, ಅಂದ್ರೆ ಒಂದು 15-16 ವರ್ಷ ಆಗೋದ್ರೊಳಗಡೆ ಬೊಜ್ಜು ಇಳಿಸ್ಕೊಳ್ಳೋದು ತುಂಬಾ ಸುಲಭ.
ಹ್ಮ್.
ಅವ್ರಿಗೆ 25-30 ವರ್ಷ ಆದ ನಂತರ ಬೊಜ್ಜು ಇಳಿಸ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ಮಕ್ಕಳಲ್ಲಿ ಬೊಜ್ಜು ಬರ್ತಿದೆ ಅಂತ ಗೊತ್ತಾದ ತಕ್ಷಣ ಎಷ್ಟು ಸಾಧ್ಯವೋ ಅಷ್ಟು ಎಫರ್ಟ್ ಹಾಕಿ ಅದನ್ನ ಇಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ನಮ್ಮ ಹವ್ಯಕ ಪದ್ಧತಿಯ ಆಹಾರ ಕ್ರಮದಿಂದ ಫ್ಯಾಟ್ ಲಾಸ್ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಯಾವ ವಿಡಿಯೋ ನೋಡಿದ್ರು ಡ್ರೈ ಫ್ರೂಟ್ಸ್ ತಿನ್ನಿ, ಅದ್ ತಿನ್ನಿ, ಇದ್ ತಿನ್ನಿ ಅಂತ ಹೇಳ್ತಾರಲ್ಲ, ನಾರ್ಮಲ್ ಪೀಪಲ್ಗೆ ಇದು ಎಷ್ಟು ದಿನ ತಿನ್ನಕ್ ಸಾಧ್ಯ ಅಂತ.
ಇದು ಒಂದು ಯೋಚನೆ ಮಾಡುವಂತ ವಿಷಯನೇ. ಕೇವಲ ಈಗ ಹವ್ಯಕ ಪದ್ಧತಿ ಅಂತಲ್ಲ, ಯಾವುದೇ ಟ್ರೆಡಿಷನಲ್ ಪದ್ಧತಿ ಆಹಾರ ಇದೆಯಲ್ಲ ಅದರಿಂದ ವೇಟ್ ಲಾಸ್ ಸಾಧ್ಯ, ವೇಟ್ ಗೇನ್ ಆಗೋದನ್ನ ತಡಿಲಿಕ್ಕೂ ಕೂಡ ಸಾಧ್ಯ.
ಹ್ಮ್.
ಅಂದ್ರೆ ಒಂದು ಸಿಂಪಲ್ ಉದಾಹರಣೆ ಹೇಳ್ತೇನೆ. ಈಗ ಹವ್ಯಕರಲ್ಲಿ ದಿನಕ್ಕೆ 3 ಬಾರಿ ಅಕ್ಕಿಯನ್ನೇ ಊಟ ಮಾಡೋದು.
ಹ್ಮ್.
ಬೆಳಿಗ್ಗೆ ದೋಸೆ ತಿಂತಾರೆ, ಮಧ್ಯಾಹ್ನ ರಾತ್ರಿ ಅನ್ನ ಸಾಂಬಾರೆಲ್ಲ ಊಟ ಮಾಡ್ತಾರೆ. ಆದ್ರೂ ಕೂಡ ಹಿಂದಿನವರಿಗೆ ವೇಟ್ ಬೊಜ್ಜು ಅಷ್ಟೊಂದು ಇರ್ಲಿಲ್ಲ. ಈಗ ಯಾಕೆ ಅಷ್ಟೊಂದಿದೆ? ಯಾಕೆ ಅಂದ್ರೆ ಈಗ ಅನ್ನವನ್ನು ಊಟ ಮಾಡೋದಿದ್ರೆ ಪೂರ್ತಿ ಪಾಲಿಶ್ ಆಗಿರುತ್ತೆ.
ಹ್ಮ್.
ಪಾಲಿಶ್ಡ್ ರೈಸ್ ಊಟ ಮಾಡಿದ್ರೆ ಸಹಜವಾಗಿ ವೇಟ್ ಗೇನ್ ಆಗುತ್ತೆ. ಈ ತರದ ತಪ್ಪುಗಳು ತುಂಬಾ ಆಗ್ತವೆ. ಈ ಹವ್ಯಕರಲ್ಲಿ ತಂಬುಳಿಯನ್ನ ಉಪಯೋಗಿಸ್ತಾರೆ. ತಂಬುಳಿಗಳನ್ನ ಹೆಚ್ಚು ಬಳಕೆ ಮಾಡದಷ್ಟು ವೇಟ್ ಲಾಸ್ ಆಗತ್ತೆ. ಅಪ್ಪೆ ಹುಳಿಯಿಂದ ವೇಟ್ ಲಾಸ್ ಆಗತ್ತೆ. ಈ ತರ ಟ್ರೆಡಿಷನಲ್ ವೇದಲ್ಲಿ ನಾವು ಊಟ ಮಾಡಿದ್ರೆ ಏನು ತೊಂದರೆ ಇಲ್ಲ. ಟ್ರೆಡಿಷನಲ್ ವೇ ಅಂತ ಆದ್ರೂ ಕೂಡ ಇದೆಲ್ಲ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ. ಮುಖ್ಯವಾಗಿ ಅಕ್ಕಿಯನ್ನ ಪಾಲಿಶ್ ಮಾಡೋದು ಅಥವಾ ಎಣ್ಣೆಯಲ್ಲಿ ತುಂಬಾ ಚೆನ್ನಾಗಿ ಕರಿಯೋದು, ಕರೀಲಿಕ್ಕೆ ಯಾವ್ಯಾವ್ದೋ ಎಣ್ಣೆಯನ್ನ ಬಳಕೆ ಮಾಡೋದು.
ಹ್ಮ್.
ಹಾಗ್ ಮಾಡದೇನೆ, ಅದು ಕೇವಲ ಹವ್ಯಕರು ಅಂತಲ್ಲ, ಉತ್ತರ ಕರ್ನಾಟಕ ಇರ್ಲಿ, ಮಧ್ಯ ಕರ್ನಾಟಕ ಇರ್ಲಿ, ಮೈಸೂರು ಕರ್ನಾಟಕ ಇರ್ಲಿ, ಯಾವ ಭಾಗದಲ್ಲಾದ್ರೂ ಕೂಡ ಅವರು ಈಗ ಒಂದು 50-60 ವರ್ಷಗಳ ಹಿಂದೆ ಹೇಗೆ ಬದುಕಿದ್ರೋ ಹಾಗೆ ನಾವು ಬದುಕಿದ್ರೆ ಬೊಜ್ಜು ಅಂತಲ್ಲ, ಯಾವ ರೋಗನೂ ಸುಲಭಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.